ಬೆಂಗಳೂರು ಲೂಟಿಕೋರ ಡಿಕೆ ಶಿವಕುಮಾರ್ಗೆ, ಬೆಂಗಳೂರನ್ನು ಲೂಟಿ ಮಾಡುತ್ತಿರುವ ಡಿಕೆ ಶಿವಕುಮಾರ್ಗೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ನೀತಿಗಳನ್ನ ವಿರೋಧಿಸಿ ಇವತ್ತು ಏನು ಜೆಡಿಎಸ್ ಪಕ್ಷ ತನ್ನ ಬೆಂಗಳೂರು ಘಟಕದ ವತಿಯಿಂದ ಈ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಇವತ್ತು ಮಾಡ್ತಾ ಇದ್ದೀವಿ. ಬಹುಶಃ ಈ ಸರ್ಕಾರ ಬಂದಾಗಿಂದ ಬಡವರ ಜೋಬಿಗೆ ಪಿಕ್ ಪಾಕೆಟ್ ಹೊಡೆಯೋದನ್ನ ನಿಲ್ಸಿಲ್ಲ. ಇವತ್ತು ಮತ್ತೊಂದು ಹೊಸದಾಗಿ ಜಿಬಿಎ ಹೆಸರಲ್ಲಿ ಬೆಂಗಳೂರು ನಗರದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಏನು ಸಹಕಾರ ಕೊಟ್ಟು ಪ್ರತಿ ಅಡಿಗೆ 100 ರೂಪಾಯಿ, ಅವ್ರೇನಾದ್ರು ಸೈಟ್ ಅನ್ನ ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಆ ಸಂದರ್ಭದಲ್ಲಿ 100 ರೂಪಾಯಿ ಪ್ರತಿ ಸ್ಕ್ವೇರ್ ಫೀಟ್ಗೆ ಕೊಡಬೇಕು ಅಂತ ಹೇಳಿ ಇವತ್ತೇನು ವಸೂಲಿ ಮಾಡ್ತಾ ಇರತಕ್ಕಂಥದ್ದು. ಜೊತೆಗೆ ಎ ಖಾತಾ ಮಾಡ್ತೀವಿ ಅಂತ ಹೇಳಿ ಬಿ ಖಾತಾಯಿಂದ ಎ ಖಾತಾ ಪರಿವರ್ತನೆ ಆಗುತ್ತೆ, ನಿಮ್ಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಡ್ತೀವಿ ಅಂತ ಹೇಳಿ ಹಗಲು ದರೋಡೆ ಹೊಡೆಯಕ್ಕೆ ಏನು ಸರ್ಕಾರ ಹೊರಟಿರತಕ್ಕಂಥದ್ದು. ಇದು ಎಲ್ಲವನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ತಾವು ಕೂಡ ನೋಡ್ತಾ ಇದ್ದೀರಿ. ಆಗ್ಲೇ ಸ್ಟಾಂಪ್ ಡ್ಯೂಟಿನ ಜಾಸ್ತಿ ಮಾಡಿದಾಯ್ತು, SR ವ್ಯಾಲ್ಯೂನ ಜಾಸ್ತಿ ಮಾಡಿದಾಯ್ತು, ಮತ್ತೆ ಮದ್ದು ಏನು ಈಗ ಡ್ರಿಂಕ್ಸ್ ಏನಿದೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇಂದ ಅದನ್ನ ಮೂರು ಮೂರು ಬಾರಿ ಜಾಸ್ತಿ ಮಾಡಿದಾಯ್ತು. ಇವತ್ತು ಹಾಲಿನ ಬೆಲೆ ಜಾಸ್ತಿ ಮಾಡಿದಾಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಾಯ್ತು, ತುಪ್ಪದ ಬೆಲೆ 610 ರೂಪಾಯಿ ಇರತಕ್ಕಂಥದನ್ನ ಇವತ್ತು 700 ರೂಪಾಯಿಗೆ ತಂದಿದ್ದಾರೆ. ಅಂದ್ರೆ ಒಂದು ಲೀಟರ್ಗೆ 90 ರೂಪಾಯಿನ ಜಾಸ್ತಿ ಮಾಡಿದ್ದಾರೆ. ಬಡವರೇನ್ ತುಪ್ಪನೇ ತಿನ್ನಬಾರ್ದ? ಈ ಸರ್ಕಾರ, ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ, ಬಡವರ ಪರವಾಗಿರತಕ್ಕಂಥ ಸರ್ಕಾರ, ಬಡವರ ಪರವಾಗಿ ನಿಲ್ತೀವಿ ನಾವು, ನುಡಿದಂತೆ ನಡಿತೀವಿ ಅಂತ ಹೇಳಿ ಡಂಗುರ ಬಾರಿಸ್ರಲ್ಲ ಸ್ವಾಮಿ, ಇವತ್ತು ಏನ್ ಮಾಡ್ತಾ ಇದೆ ನಿಮ್ ಸರ್ಕಾರ?
ಬೆಂಗಳೂರು ನಗರದಲ್ಲಿ ಒಂದು ಗುಂಡಿ ಮುಚ್ಚಕ್ಕೆ ನಿಮಗೆ ಯೋಗ್ಯತೆ ಇಲ್ದರೆ ಸರ್ಕಾರ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಸರ್ಕಾರಕ್ಕೆ. ಜನ ಇಡೀ ಶಾಪ ಹಾಕಿದ್ರು ಕೂಡ ಕಿವಿ ಇದ್ದು ಕಿವಿ ಕೇಳಿಸ್ತಾ ಇಲ್ಲ ನಿಮ್ಗೆ, ಕಣ್ಣಿದ್ದು ಕಣ್ಣು ಕಾಣಿಸ್ತಾ ಇಲ್ಲ. ಇಂಥ ಒಂದು ಬಂಡ ಸರ್ಕಾರ ಇವತ್ತು ನಡೀತಾ ಇರತಕ್ಕಂಥದ್ದು. ಬಡವರ ಒಂದು ಹೊಟ್ಟೆ ಮೇಲೆ ಹೊಡೆಯುವಂತ ಒಂದು ಕೆಲಸ ಆಗ್ತಾ ಇದೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ. ನಿಮ್ಗೇನಾದ್ರು ನಿಜವಾದ ಒಂದು ಬಡವರ ಬಗ್ಗೆ ಕಾಳಜಿ ಇದ್ದಿದ್ರೆ ಈ ಏನು ರೇಟ್ ಅನ್ನ ಜಾಸ್ತಿ ಮಾಡಿದ್ದೀರಿ, ಅದನ್ನ ವಾಪಸ್ ತಗೋಬೇಕು. ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡಕ್ ದುಡ್ಡಿಲ್ಲ ಅಂತೀರಿ, ಇನ್ನೊಂದ್ ಕಡೆ ಗ್ಯಾರಂಟಿ ಯೋಜನೆಯಲ್ಲಿ ಜನಕ್ಕೆ ದುಡ್ಡು ಹೋಗ್ತಾ ಇಲ್ಲ. ಜೊತೆಗೆ ನೀವು ಮತ್ತೆ ಹೇಳ್ತೀರಾ ನಮ್ ಖಜಾನೆ ತುಂಬಿದೆ, ನಮ್ಮಲ್ಲಿ ಯಾವುದೇ ಆರ್ಥಿಕ ತೊಂದರೆ ಇಲ್ಲ ಅಂತ ಹೇಳ್ತೀರಿ, ಹೌದಲ್ವಾ? ನಿಮ್ಗೇನಾದ್ರು ಸರಿಯಾದ ರೀತಿಯಲ್ಲಿ ನೈತಿಕತೆಯನ್ನು ಏನಾದ್ರು ಉಳಿಸ್ಕೊಂಡಿದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಆರ್ಥಿಕವಾಗಿ ನಿಮ್ಮ ಸರ್ಕಾರದ ಶ್ವೇತಪತ್ರ, ಫೈನಾನ್ಷಿಯಲಿ ಆರ್ಥಿಕವಾಗಿ ನಿಮ್ಮ ವಿಚಾರ ಏನಿದೆ ಅದನ್ನ ಶ್ವೇತಪತ್ರವನ್ನ ಹೊರಡಿಸುವ ಮೂಲಕ ಜನರಿಗೆ ಮುಂದೆ ಇಡುವಂತ, ಬಿಚ್ಚಿಡುವಂತ ಕೆಲಸ ಮಾಡಿ. ಅಟ್ಲೀಸ್ಟ್ ಎಲ್ಲರಿಗೂ ಅರ್ಥ ಆಗ್ಲಿ ಏನು ಆರ್ಥಿಕವಾಗಿ ನಿಮ್ಮ ಸರ್ಕಾರ ಯಾವ ಮಟ್ಟದಲ್ಲಿದೆ ಅಂತ ಹೇಳಿ ಶ್ವೇತಪತ್ರವನ್ನ ಹೊರಡಿಸಿ ಏನು ಇದೆ ಅಂತೇಳಿ ವಾಸ್ತವಾಂಶ ಜನಗಳಿಗೆ ಗೊತ್ತಾಗ್ಲಿ. ಇದು ಬರ್ಬಾದ್ ಸರ್ಕಾರನ, ಪಿಕ್ ಪಾಕೆಟ್ ಸರ್ಕಾರನ, ಏನು ಬಡವರ ಹೊಟ್ಟೆ ಮೇಲೆ ಹೊಡೆಯುವಂತ ಯಾವುದೇ ತರ ಕೆಲಸಗಳು ನಡೀತಾ ಇದೆ ಅನ್ನೋದನ್ನ ಜನಕ್ಕೆ ಒಂದು ವಾಸ್ತವಾಂಶ ಗೊತ್ತಾಗ್ಲಿ ಅಂತೇಳಿ ಈ ಒಂದು ಆರ್ಥಿಕವಾಗಿ ಶ್ವೇತಪತ್ರವನ್ನ ಹೊರಡಿಸ್ಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಮುಚ್ಕೊಳ್ಳಕ್ಕೋಸ್ಕರ ಇವತ್ತು ಸರ್ಕಾರ ಯಾವಾಗ್ಲೂ ಇದು ಬಂದಾಗಿಂದ ರಾಜ್ಯ ಸರ್ಕಾರ ಏನೇ ಕೇಳಿದ್ರು ಕೂಡ ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟ ತೋರಿಸೋದಂತನ್ನ ಮರ್ತಿಲ್ಲ. ಮೋದಿ ಅವರು ಕೊಡ್ಬೇಕು, ಕೇಂದ್ರ ಸರ್ಕಾರ ಕೊಡ್ಬೇಕು ಅಂತ ಹೇಳ್ತಾರಲ್ಲ, ಕುಮಾರಣ್ಣ ಅವರು ಮುಖ್ಯಮಂತ್ರಿ ಇದ್ದಾಗ 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರಲ್ಲ ರೀ. 14 ತಿಂಗಳು ಮುಖ್ಯಮಂತ್ರಿ ಇದ್ದಾಗ ಅವ್ರು ಯಾವತ್ತಾದ್ರು ಕೇಂದ್ರ ಸರ್ಕಾರದ ಹಣ ಬರ್ಬೇಕು, ಕೇಂದ್ರ ಸರ್ಕಾರದ ಹಣ ಬಂದ್ರೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಯಾವತ್ತಾದ್ರೂ ಹೇಳಿದಾರ? ಹೇಳಿ, ಯಾವತ್ತಾದ್ರೂ ಹೇಳಿದಾರ? ಅವ್ನು ಯಾವಂದ್ರೆ ಬೇಕು ಮಾಡಿದ್ರು ಕೂಡ NDA ಸರ್ಕಾರ, ಕೇಂದ್ರ ಸರ್ಕಾರ ಅಂತೇಳಿ ಭಜನೆ ಮಾಡೋದನ್ನ ಇವತ್ತು ಸತತವಾಗಿ ಇಟ್ಕೊಂಡಿದ್ದಾರೆ. ಈ ಸರ್ಕಾರಕ್ಕೆ ಏನಾದ್ರು ನೈತಿಕತೆ, ಮಾನ ಮರ್ಯಾದೆ ಏನಾದ್ರು ಇದ್ದಿದ್ರೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು?
ಇವತ್ತು ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ ಕಬ್ಬು ಬೆಳೆಗಾರರಿಗೆ 3,500 ರೂಪಾಯಿ ಒಂದು ಟನ್ನಿಗೆ ಏನ್ ಕೊಡ್ತಾ ಇದ್ದಾರೆ, ಒಂದು ಕೆಜಿಗೆ ಏನ್ ಕೊಡ್ತಾ ಇದ್ದಾರೆ, ಅದನ್ನ ರಾಜ್ಯ ಸರ್ಕಾರ ಕೊಡಬೇಕಾಯ್ತು. ರೈತರು 10 ದಿವಸಗಳಿಂದ ಬೀದಿಗಳಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಏನ್ ಕಣ್ಮುಚ್ಕೊಂಡು ಕೂತಿದ್ಯಾ? ಸರ್ಕಾರಕ್ಕೆ ಏನು ಪರಿಜ್ಞಾನ ಇಲ್ವಾ? ಹೇಳ್ಬೇಕಾಗ್ತದೆ. ಇವತ್ತು ವಿರೋಧ ಪಕ್ಷಗಳು ರೈತರ ಪರವಾಗಿ ಧ್ವನಿ ಎತ್ತಾ ಇದ್ರೆ ನಮ್ಮ ಮೇಲೆ ಗೂಬೆ ಕುಣಿಸ್ತೀರಿ. ಏನು ಇವತ್ತು ಸರ್ಕಾರ ಸಕ್ಕರೆ ಸಚಿವರು, ಆಗ್ಲೇ ಕಾನೂನು ಸಚಿವರು ಎಲ್ಲ ಹೋಗಿ ಮಾತಾಡಿದ್ರು ಕೂಡ ರೈತರು ಅದಕ್ಕೆ ಒಪ್ಪಿಲ್ಲ. ಮುಖ್ಯಮಂತ್ರಿಗಳು ಕರೆದು ಮಾತಾಡ್ತೀನಿ ಅಂತ ಹೇಳಿದಿರಿ. ನಿಧಾನವಾಗಿ ಇವತ್ತು ಎಚ್ಚೆತ್ಕೊಂಡು ಅಟ್ಲೀಸ್ಟ್ ಆ ರೈತರ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತೇನು ವಿಜಯಪುರ ಇರ್ಬೋದು, ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಈ ಜಿಲ್ಲೆ ರೈತರು ಮಾತ್ರ ಬೀದಿಗಿಳಿದಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಇರತಕ್ಕಂಥ ರೈತರು ಬೆಂಗಳೂರು ಅಂತ ಸದಸಿದ್ದ ಕೂಡಲೇ ಇದಕ್ಕೆ ರೈತರ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ.
ಧಿಕ್ಕಾರ, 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 ಧಿಕ್ಕಾರ. ಸಿಬಿಐ ಲೂಟಿ ಮಾಡ್ತಾ ಇರತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಬೆಂಗಳೂರು ನಗರದಲ್ಲಿ ಗುಂಡಿನ ಮುಚ್ಚದೆ ಇರತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಲೂಟಿ ಮಾಡ್ತಾ ಇರತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. We want justice. We want justice. ಧಿಕ್ಕಾರ, ಧಿಕ್ಕಾರ. ಬಂಡ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಜೋಬಿಗೆ ಕತ್ತರಿ ಹಾಕುವಂತ ಸರ್ಕಾರಕ್ಕೆ, ಬಡ ಜನರ ಮೇಲೆ ಪಿಕ್ ಪಾಕೆಟ್ ಮಾಡ್ತಾ ಇರತಕ್ಕಂಥ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, 4 ಸಾವಿರ ಗುಂಡಿಗಳು ಮುಚ್ಚಿದಂತ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಬಿಲ್ ಏರಿಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ, ನೀರಿನ ಬಿಲ್ ಏರಿಕೆ ಮಾಡುವಂತ ರಾಜ್ಯ ಸರ್ಕಾರಕ್ಕೆ, ಹಾಲು, ತುಪ್ಪ, ಮೊಸರು ಬೆಲೆ ಏರಿಕೆ ಮಾಡಿದಂತ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎ ಖಾತಾ ಬಿ ಖಾತಾ ಅಂತ ಹೇಳಿ ದುಡ್ಡು ವಸೂಲಿ ಮಾಡ್ತಿರ್ತಕ್ಕಂಥ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.